ಹೆಂಗಸರು ಮೈ ತುಂಬ ಸೆರಗು ಹಾಕ್ಕೊಂಡು ಸೀರೆ ಉಟ್ಕೊಂಡು ಬರಬೇಕು, ಡ್ರೆಸ್ ಹಾಕೊಂಡ್ರೆ ದಾವಣಿ ಇರಲೇಬೇಕು, ಇಲ್ಲಾಂದ್ರೆ ಒಳಗಡೆ ಬಿಡೋದೇ ಇಲ್ಲ ಅಂತ.
ಎರಡು ಸಲ ನೀರು ಅರ್ಶಿನ ನೀರು ಹಾಕೊಂಡು ಹೋದ್ಮೇಲೆ ಮಕ್ಕಳಾಗವೆ. ಒಂದು ವರ್ಷಕ್ಕೆ ಮೂರು ತಿಂಗಳಿಗೆ ಅವ್ರಿಗೆ ಒಳ್ಳೇದಾಗದೆ.
ಇಲ್ಲಿಗೆ ಬಂದಾಗಿದ್ದ ಸ್ವಲ್ಪ ಇಂಪ್ರೂವ್ ಆಗಿದ್ದಾಳೆ ನನ್ನ ಮಗಳು ಮಗ ಇಬ್ಬರೂ ಚೆನ್ನಾಗಿ ಓದ್ತಾ ಇದ್ದಾರೆ. ಮುಂಚೆ ಸ್ವಲ್ಪ ಡಲ್ಲಾಗಿದ್ಲು ಓದೋದ್ರಲ್ಲಿ, ಇಲ್ಲಿಗೆ ಬಂದಾಗಿದ್ದ ಸ್ವಲ್ಪ ಪರವಾಗಿಲ್ಲ.
Vidhya Chowdeshwari ಅಮ್ಮನವರ ಸನ್ನಿಧಿಯಲ್ಲಿ ಬಂದು ಒಂದು ಈ ಅಕ್ಷರ ಅಭ್ಯಾಸದಲ್ಲಿ ಪಾಲ್ಗೊಂಡ್ರೆ ಎಂಥ ದಡ್ಡರು ಕೂಡ ಒಂದು ಒಳ್ಳೆಯ ಅಂಕಗಳನ್ನು ಪಡೆದು ಕರ್ನಾಟಕ ರ್ಯಾಂಕಿಂಗ್ ಪಡೆಯುವಂಥ ಒಂದು ಒಳ್ಳೆ ಒಳ್ಳೆಯ ವ್ಯಕ್ತಿಗಳಾಗ್ತಾರೆ ಅಂತ ಹೇಳಿ ಬಯಸ್ತೇನೆ.
ಗಂಡಸರು ಪಂಚೆ ಬ ಶಲ್ಯ ಆ ಥರದ್ದು, ಅಂದರೆ ಏನು ನಮ್ಮ ಸಂಪ್ರದಾಯ ಇದೆಯೋ ಅದನ್ನು ಪಾಲಿಸ್ಬೇಕು ಅನ್ನೋದೊಂದು ಕಟ್ಟುನಿಟ್ಟಾದ ಒಂದು ನಿಯಮ ಮಾಡಿದ್ದಾರೆ. ಅದು ಬಿಟ್ಟರೆ ಇನ್ಯಾವ ನಿಯಮನೂ ಇಲ್ಲ, ಯಾವುದಕ್ಕೂ ಏನೂ ದುಡ್ಡು ತೊಗೊಳಲ್ಲ ಇಲ್ಲಿ. ಒಳಗಡೆ ಕಾಲಿಡ್ತಿದ್ದಂಗೆ ಒಂಥರ ಏನೋ ನಮ್ಮ ಮನಸ್ಸಲ್ಲಿ ಏನೇ ಇದ್ರೂ ಅದೆಲ್ಲ ದೂರ ಆಗ್ಬಿಟ್ಟು ಏನೋ ಒಂಥರ ಹಗುರ ಅಂತ ಅನಿಸುತ್ತೆ. ನಮಗೂ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಈಗಷ್ಟೇ ನಮ್ಮ ಮನೆಯವರ ಫ್ರೆಂಡ್ ಒಬ್ಬರು ಇಲ್ಲಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಮೊನ್ನೆ ಬಂದಿದ್ವಿ ಸಡನ್ನಾಗಿ. ಅಂದರೆ ಇಲ್ಲಿ ರೀತಿ ನೀತಿ ಪದ್ಧತಿ ಏನೂ ಗೊತ್ತಿರಲಿಲ್ಲ ನನಗೆ. ಪ್ರಶ್ನೆ ಹೇಳ್ತಾರೆ, ಪ್ರಶ್ನೆ ಅನ್ನೋದಕ್ಕೆ ಮಾತ್ರ ಒಂದಷ್ಟು ಏನೋ ಒಂದು ಅಮೌಂಟ್ ಮಾಡಿದ್ದಾರೆ, ಅದು ಅದು ಅನ್ನದಾನ ದಾಸೋಹಕ್ಕೆ ಅಂತ ಹೋಗುತ್ತೆ. ತೀರಾ ನಮ್ಮ ಕೈಲಿ ಆಗೋದೇ ಇಲ್ಲ, ಗೊತ್ತಿಲ್ಲದೆ ಕೆಲವ್ರು ಬರ್ತಾರಲ್ಲ ಅಂಥವ್ರು ಅದನ್ನು ಒಂದು ಚೀಟಿ ಬರ್ದ ಇದು ಮಾಡಿದ್ರೆ ಅಂಥವ್ರಿಗೂ ಹೇಳ್ತಾರೆ ಪ್ರಶ್ನೆ. ನಮಗೆ ಸುಮಾರು ಒಂದು ಹತ್ತು ವರ್ಷದಿಂದ ಒಂದು ದೊಡ್ಡ ಆಕ್ಸಿಡೆಂಟಿಂದ ನಾವು ಬಚಾವಾಗಿದ್ವಿ, ಅದು ಯಾರಿಗೂ ಗೊತ್ತಿಲ್ಲ. ಹೋಗ್ತಿದ್ದಂಗೆ ನಿನ್ನ ತಾಯಿ ನಿನ್ನ ಹಿಂದೆನೇ ಇದ್ದು ನಿನ್ನ ರಕ್ಷಣೆ ಮಾಡಿದ್ಲಮ್ಮ, ಅವತ್ತು ನೀನು ಆಕ್ಸಿಡೆಂಟಲ್ಲಿ ಇದಾಯ್ತಲ್ವ ಅಂತ ಹೇಳಿದ್ರು. ನಮಗೆ ಆಶ್ಚರ್ಯ ಆಗೋಯ್ತು. ನಾವು ಏನೇನು ಕೇಳಬೇಕು ಅಂದ್ಕೊಂಡಿದ್ದೀವೋ, ಏನೇನು ಹೇ ಇದು ಮಾಡಿದ್ವು ಅವರೇ ಹೇಳಿದ್ರು. ಗುರುಗಳು ಹೇಳೋದೂ ಅಷ್ಟೇ, ನಾನು ಭಕ್ತರನ್ನ ಸುಲಿಗೆ ಮಾಡೋಕೆ ನಿಂತಿಲ್ಲ, ನಾನೇನಿದೆ ತಾಯಿ ಸೇವೆ ಮಾಡ್ತಾ ಇದ್ದೀನಿ, ತಾಯಿ ನನಗೆ ಕೊಡ್ತಾ ಇದ್ದಾಳೆ, ನೀವು ಬನ್ನಿ ನೆಮ್ಮದಿಯಾಗಿರಿ, ಬರೋ ಇಚ್ಛೆ ಇದ್ದರೆ ಬನ್ನಿ, ನಿಮ್ಗೇನು ಬಲವಂತ ಇಲ್ಲ ಅನ್ನೋದೊಂದೇ ಮಾತು.
ಐನೋರು ನಿಜವಾಗ ಹೇಳ್ತೀನಿ, ಅವ್ರ ದೇವ್ರ ಸಮಾನನೇ ಹೊರ್ತು ದೇವರು ಇದೇ ಹೊರ್ತು ಮನ್ಸರಿಗೆ ಆ ಥರ ಶಕ್ತಿ ಕೊಡಲ್ಲ. ದೇವ್ರ ಚೌಡೇಶ್ವರಿ ಚೆನ್ನಾಗಿ ಶಕ್ತಿ ಕೊಟ್ಟವ್ರೆ. ಏಳು ಅವರು ಬೆಳಗ್ಗೆಯಿಂದ ಅಷ್ಟು ಚಂಡಿ ಹೋಮ ಮಾಡಿ ಇಷ್ಟು ದೇವ್ರ ಶಕ್ತಿ ಬ ಕೊಡಬೇಕು ಅಂದರೆ ದೇವ್ರ ಶಕ್ತಿ ಐತೆ, ಇಲ್ಲ ಅಂತ ಆಗಲ್ಲ. ದೇವರು ನಾವು ಒಂದ್ಸಲಿ ಬಂದ್ಬಿಟ್ಟು ಅಯ್ಯೋ ಹೋಗಿದ್ದೆ ನಮ್ಗೇನು ಆಗಲಿಲ್ಲ ಅನ್ನೋ ಅದಲ್ಲ, ಬರಬೇಕು ಅವ್ರು ಹೇಳ್ದಂಗೆ ನಾವು ಪಾಲಿಸಿದ್ರೆ ಆಯ್ತದೆ.
ಬೆಂಗಳೂರು ಜೆ ಪಿ ನಗರದಿಂದ ಬರ್ತಾಯಿದ್ದೀವಿ. ಪೂಜೆ ಎಲ್ಲ ಚೆನ್ನಾಗಾಯಿತು, ಎಲ್ಲ ಅಲಂಕಾರನೂ ಚೆನ್ನಾಗಿದೆ, ಅಮ್ಮವ್ರ ಅಲಂಕಾರನೂ ಚೆನ್ನಾಗಿದೆ, ಬಸವರ ಅಲಂಕಾರನೂ ಚೆನ್ನಾಗಿ ಮಾಡಿದ್ದಾರೆ. ಚಂಡಿಕಾ ಹೋಮ ಇತ್ತು, ಹೋಮನೂ ಚೆನ್ನಾಗಾಯಿತು, ಮೆರವಣಿಗೆನೂ ಚೆನ್ನಾಗಾಯಿತು, ಎಲ್ಲ ಅನುಕೂಲ ಚೆನ್ನಾಗಿದೆ. ಊಟದ ವ್ಯವಸ್ಥೆನೂ ಇದೆ ಇಲ್ಲಿ. ಕಷ್ಟದಲ್ಲಿರೋರು ಇಲ್ಲಿ ಬಂದು ದೇವಿ ಮೊರೆ ಹೋದರೆ ಒಳ್ಳೆಯದಾಗುತ್ತೆ. ಏನಿಲ್ಲ, ಅವ್ರು ಹೇಳೋದೆಲ್ಲ ನಿಜ ಇದೆ, ಅದರಲ್ಲೇನು ಮುಚ್ಚುಮರೆ ಇಲ್ಲ.
ತುಂಬ ಪವರ್ ಇದೆ ಇಲ್ಲಿ. ನಾವು ಈ ಸತಿ ಏನಾದರೂ ಅಂದ್ಕೊಂಡು ಹೋದರೆ ನೆಕ್ಸ್ಟ್ ಸತಿ ಬರೋ ಅಷ್ಟೊತ್ತಿಗೆ ಇಲ್ಲಿ ನಾವು ಅಂದ್ಕೊಂಡಿರೋದು ಪಕ್ಕಾ ಆಗುತ್ತೆ. ನಮಗೆ ಒನ್ಸ್ ಹೋದ ಹೋದ ಸತಿ ಪೌರ್ಣಮಿಲಿ ಬಂದಿದ್ವಿ, ಈಗ ಅಮಾವಾಸ್ಯೆಲಿ ಬಂದಿದ್ದೀವಿ, ನಮಗಾಗಿದೆ ಅಂದ್ಕೊಂಡಿರೋದು.
ನಮ್ಮ ಮನೆಯವರು ಬಿಸ್ನೆಸ್ ಮಾಡ್ಬೇಕು ಅಂದ್ಕೊಂಡಿದ್ರಂತೆ, ನನಗೆ ಗೊತ್ತಿರಲಿಲ್ಲ. ಇಲ್ಲಿ ಗುರುಗಳು ಪ್ರಶ್ನೆ ಹಾಕಿದಾಗ ನೀವು ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀರಲ್ಲ ಅಂತಂದರು. ನನಗೆ ಗೊತ್ತಿರಲಿಲ್ಲ. ನಮ್ಮ ಮನೆಯವರು ಹೌದು ಅಂತ ಹೇಳಿದರು. ಅದೊಂದು ನನಗೆ ಸಡನ್ಲಿ ಶಾಕ್ ಆದಂಗಾಯಿತು. ಮೈ ಕಂಪನ ನಡಗಿಸುತ್ತೆ, ದೇವರು ಆಡಿಸ್ದಂಗೆ ಹೇಳ್ತಿದ್ರು.
ಅಮ್ಮನವ್ರು ಹಿಂಗೆ ಕುಣ್ ಕುಣಿದಾಗ ಹೆಗಲ ಮೇಲೆ ಪಲ್ಲಕ್ಕಿ ಕುಣಿತದೆ ಅಂತ ಹೇಳಿದರು. ಆದರೆ ನಾನು ನೋಡಿರಲಿಲ್ಲ. ಈಗ ಇವತ್ತು ಮಾಡಿದ್ರಲ್ಲ ಆ ಪಲ್ಲಕ್ಕಿ ಸೇವೆ, ಆ ಪಲ್ಲಕ್ಕಿ ಸೇವೆಯಲ್ಲಿ ನಾವು ನೋಡಿದ್ವಿ. ಕಷ್ಟದಲ್ಲಿದ್ದವರು ಬನ್ನಿ, ದೇವ್ರನ್ನ ಆರಾಸ್ನಿ ಆರಾಧನೆ ಮಾಡಿರಿ, ನಮಸ್ಕಾರ ಮಾಡಿ, ಮುಡುಪು ಕಟ್ಕೊಳ್ರಿ, ಅವ್ರು ಹೇಳ್ದಂಗೆ ಪಾಲನೆ ಮಾಡಿ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ದೇವಸ್ಥಾನ.